ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನನ್ನ ಹೆಸರು ಉಷಾ ಕುತಾಸ್ ಮತ್ತು ಜರ್ಮನಿಯಲ್ಲಿ ವಾಸಿಸುವ ನನ್ನ ಸೊಸೆ ನೀತಿಯ ಜೀವನದಲ್ಲಿ ಈ ಪವಾಡ ಸಂಭವಿಸಿದೆ. ಕಳೆದ ಮೂರು ದಿನಗಳಿಂದ ನೀತಿಯು ಶ್ರೀ ಪರಂಜ್ಯೋತಿಯ ದರ್ಶನವನ್ನು ನೀಡುವಂತೆ ಶ್ರೀ ಅಮ್ಮ ಭಗವಾನರಲ್ಲಿ ಪ್ರಾರ್ಥಿಸುತ್ತಿದ್ದಳು. ಇಂದು ಮಡಿಕೇರಿಯಲ್ಲಿ ತನ್ನ ತಾಯಿಯೊಂದಿಗೆ ಮಾತನಾಡುವಾಗ ವಿಡಿಯೋ ಕರೆಯಲ್ಲಿ ಶ್ರೀ ಪರಂಜ್ಯೋತಿ ಕಾಣಿಸಿಕೊಂಡರು. ಅವಳು ತಕ್ಷಣವೇ ನನ್ನನ್ನು ಮತ್ತು ಬರ್ಹೇನ್, ಕಣ್ಣೂರು ಮತ್ತು ಮೈಸೂರಿನಲ್ಲಿನ ಕುಟುಂಬದ ಉಳಿದವರನ್ನು ಕರೆಯಲ್ಲಿ ಸೇರಿಸಿಕೊಂಡಳು. ನಾವೆಲ್ಲರೂ ಪೂರ್ಣ ವೈಭವದಲ್ಲಿ ಪ್ರಕಾಶಮಾನವಾಗಿ ಬೆಳಗುತ್ತಿದ್ದ ಶ್ರೀ ಪರಂಜ್ಯೋತಿಯ ದರ್ಶನವನ್ನು ಹೊಂದಿದೆವು. ಇದು ಅಸಾಧಾರಣವಾಗಿತ್ತು. ನಾನು ಈಗ ಪವಾಡವನ್ನು ನೀತಿಜಿಯ ಮಾತುಗಳಲ್ಲಿ ವಿವರಿಸುತ್ತೇನೆ. ಇಂದು ಸಂಜೆ ಭಾರತದ ಸಮಯ ಆರು ಮೂವತ್ತಕ್ಕೆ ನಾನು ನನ್ನ ತಾಯಿಗೆ ಕರೆ ಮಾಡಿದಾಗ ನನ್ನ ತಾಯಿಯ ಹಿಂದೆ ಪ್ರಕಾಶಮಾನವಾದ ಬೆಳಕನ್ನು ನೋಡಿದೆ. ನಾನು ಅದನ್ನು ನೋಡುತ್ತಿದ್ದಂತೆ ಅದು ದೊಡ್ಡದಾಗಿ ಮತ್ತು ಪ್ರಕಾಶಮಾನವಾಗಿ ಬೆಳೆಯಿತು. ನಾನು ಪರಂಜ್ಯೋತಿಯನ್ನು ನೋಡಿದೆ. ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳೊಂದಿಗೆ ನಾನು ಸಂತೋಷಪಟ್ಟೆ. ಇದು ಸಂಪೂರ್ಣವಾಗಿ ವರ್ಣಿಸಲಾಗದ ಅನುಭವವಾಗಿತ್ತು. ನಂತರ ನಾನು ನನ್ನ ಅತ್ತೆ ಮತ್ತು ಇತರ ಕುಟುಂಬ ಸದಸ್ಯರಿಗೆ ಕರೆ ಮಾಡಿದೆ. ಅವರೆಲ್ಲರನ್ನೂ ಕಾನ್ಫರೆನ್ಸ್ ಕರೆಯಲ್ಲಿ ಸೇರಿಸಿಕೊಂಡೆ. ನಾವೆಲ್ಲರೂ ಅದ್ಭುತವಾದ ಆನಂದದ ಸ್ಥಿತಿಯಲ್ಲಿದ್ದೆವು. ಶ್ರೀ ಪರಂಜ್ಯೋತಿ ನಮಗೆ ಅಂತಹ ಅದ್ಭುತ ಅನುಭವ, ಸಂತೋಷ ಮತ್ತು ಅನಂತ ಪ್ರೀತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು.